ನಮಸ್ಕಾರ ಗೆಳೆಯರೇ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ಶಿಮೂಲ್ ನೋಟಿಫಿಕೇಶನ್ ಬಗ್ಗೆ ತುಂಬ ಜನ ಕೇಳ್ತಾ, ತುಂಬ ಜನ ಮೆಸೇಜಸ್ ಬಂದಿದ್ದಾವೆ, ತುಂಬ ಜನ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಎಕ್ಸಾಮಿನೇಷನ್ ಡೇಟ್ ಯಾವಾಗ ಅಂತ, ಎಕ್ಸಾಮಿನೇಷನ್ ಡೇಟ್ ಯಾವಾಗ ಮತ್ತು ಟೈಮ್ ಟೇಬಲ್ ಹೇಳಿ ಅಂತ ಹೇಳ್ತಾ ಇದ್ದೀರಾ. ಟೈಮ್ ಟೇ ಎಕ್ಸಾಮಿನೇಷನ್ ಯಾವ ಥರ ಓದಬೇಕು ಅನ್ನೋ ಟೈಮ್ ಟೇಬಲ್ ಅದು ಹೇಳ್ತೀನಿ. ಸೊ ಅಪ್ಕಮಿಂಗ್ ನೋಟಿಫಿಕೇಷನ್ಸ್ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ದಾರೆ. ನೋಟಿಫಿಕೇಷನ್ಸ್ ಯಾವ ಆಗ್ತಾ ಇಲ್ಲ. ಸೊ ಅದಕ್ಕೆ ಅಪ್ಕಮಿಂಗ್ ನೋಟಿಫಿಕೇಷನ್ಸು ಪ್ಲಸ್ ಶಿಮೂಲ್ಗೆ ಹೆಂಗೆ ಪ್ರಿಪೇರ್ ಆಗಬೇಕು ಅಂತ, ಪ್ರಿಪೇರ್ ಯಾವ ಥರ ಆಗಬೇಕು, ಸಿಲೆಬಸ್ ಸುಮಾರು ಜನ ಸಿಲೆಬಸ್ಸೇ ಗೊತ್ತಾಗ್ತಿಲ್ಲ, ಗೂಗಲ್ ಮಾಡ್ತಾ ಇದ್ರೆ ಗೂಗಲ್ ಮಾಡಬಾರ್ದು. ನೋಟಿಫಿಕೇಷನ್ ಇರುತ್ತೆ, ಅಫಿಷಿಯಲ್ ನೋಟಿಫಿಕೇಷನ್ ಒಳಗಡೆನೇ ಎಂಟ್ರ್ ಆಗಬೇಕು, ಒಳಗಡೆ ಎಂಟ್ರಾಗಿ ಚೆಕ್ ಮಾಡಬೇಕು, ಅದು ಹೇಳ್ತೀನಿ. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, ನಮ್ಮಲ್ಲಿ ಅವೈಲಬಲ್ ಇರ್ತಕ್ಕಂಥ ನೋಟ್ಸು ನಮ್ಮಲ್ಲಿ ಅವೈಲಬಲ್ ಇರ್ತಕ್ಕಂಥ notes cooperative, K M F, cooperative, K M F, banking, nineteen fifty nine act, ಮೂರು ಸಾವಿರ question bank, Kannada notes, constitution notes ಇಷ್ಟು ಅವೈಲಬಲ್ ಇದೆ. ಇಂಗ್ಲೀಷು ಮೊದಲಿಂದ ಎಷ್ಟು ನೋಟ್ಸ್ ಎಲ್ಲರಿಗೂ ಹಾಕ್ಕೊಂಬಂದಿದ್ವು ಅಷ್ಟು ಫ್ರೀ ಮೆಟೀರಿಯಲ್ ಇರುತ್ತೆ ನಾವು ಇರತಕ್ಕಂಥದ್ದು ಎಲ್ಲರಿಗೂ ಕಳಿಸ್ತೀವಿ ಅಂತ ಹೇಳ್ತಾ, ಸೊ ವಿಡಿಯೋ ಒಳಗಡೆ ಎಂಟ್ರಾಗೋಣ ವಿಡಿಯೋ ಒಳಗಡೆ ಎಂಟ್ರಾಗೋಣ ಅಂತ ಹೇಳ್ತಾ ನೋಡ್ತಾ ಹೋಗೋಣ. ಯಾವ ಥರ ಸ್ಮಾರ್ಟ್ ಸ್ಟಡಿ ಟೆಕ್ನಿಕ್ನ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಫುಲ್ ವೀಕ್ಷಣೆ ಮಾಡಿ, ಫುಲ್ ಕಂಪ್ಲೀಟಾಗಿ ಮಾಡಿ, ಫುಲ್ ಡೀಟೇಲ್ ಸಿಗುತ್ತೆ. ಫಸ್ಟ್ ಸಿಲೆಬಸ್ ನೋಡ್ತಾ ಹೋಗೋಣ. ದಯವಿಟ್ಟು ಗೂಗಲ್ ಮಾಡಬೇಡಿ. ನಿಮ್ಮ ಸಿಲೆಬಸ್ ಚೆಕ್ ಮಾಡಬೇಕು ಅಂದರೆ ನೀಟಾಗಿ ಅಫಿಷಿಯಲ್ ನೋಟಿಫಿಕೇಷನಲ್ಲಿ ಏನು ಸಿಲೆಬಸ್ ಬಿಟ್ಟಿರ್ತಾರೆ ಅದೇ ಎಕ್ಸಾಮಿನೇಷನ್ಗೆ ಅದು. ಗೂಗಲಲ್ಲಿ ಮಾಡಬಾರ್ದು. ಗೂಗಲಲ್ಲಿ ಶಿಮುಲ್ ನೋಟಿಫಿಕೇಷನ್ ಶಿಮುಲ್ ಸಿಲೆಬಸ್ ಅಂತ ಹೊಡಿಬಾರ್ದು. ಅಫಿಷಿಯಲ್ ನೋಟಿಫಿಕೇಷನ್ ಅಧಿಸೂಚನೆ ಇರುತ್ತಲ್ಲ, ಅಧಿಸೂಚನೆ ಒಳಗಡೆ ಓಪನ್ ಮಾಡಿದ್ರೆ ಈ ಈ ನೀಟಾಗಿ ಕಾಣುತ್ತೆ ಆಯ್ಕೆ ವಿಧಾನ ಯಾವ ಥರ ಮಾಡ್ತಾರೆ ಅಂತ. ಇಲ್ಲೇ ಇದೆ ನೋಡ್ರಿ ಸಿಲೆಬಸ್ಸು ಕ್ಲಿಯರ್ ಕಟ್ ಆಗಿದೆ. ಎಷ್ಟು ಮಾರ್ಕ್ಸ್ಗೆ ಇರುತ್ತೆ ಲಿಖಿತ ಪರೀಕ್ಷೆ? ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಇರುತ್ತೆ. ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಲಿಖಿತ ಪರೀಕ್ಷೆ ಇರುತ್ತೆ. ಲಿಖಿತ ಪರೀಕ್ಷೆ ಒಂದು ಕ್ವಶನು ನಾಲ್ಕು ಆನ್ಸರ್ ಕೊಟ್ಟಿರ್ತಾರೆ. ಎಷ್ಟು ಕೊಟ್ಟಿರ್ತಾರೆ? ಒಂದು ಕ್ವಶನು ನಾಲ್ಕು ಆನ್ಸರ್ ಕೊಟ್ಟಿರ್ತಾರೆ. ಓ ಎಮ್ ಆರ್ ಶೀಟ್ ಕೊಟ್ಟಿರ್ತಾರೆ. ಟಿಕ್ ಮಾಡೋದು, ಟಿಕ್ ಮಾಡೋದು ಇನ್ ಸೆನ್ಸ್ ರೌಂಡ್ ಮಾಡೋದು, ಬಬಲ್ ಮಾಡೋದು, ಬರೋದು. ಕರೆಕ್ಟ್ ಆನ್ಸರ್ನ ಬಬಲ್ ಮಾಡೋದು, ರೌಂಡ್ ಮಾಡೋದು, ಬರೋದು, ಇದು ಕೆಲಸ ಇರುತ್ತೆ. ಕನ್ನಡ ಭಾಷೆಗೆ ಎಷ್ಟು ಮಾರ್ಕ್ಸ್ ಇಟ್ಟಿದ್ದಾರೆ? ಐವತ್ತು ಮಾರ್ಕ್ಸ್ ಇಟ್ಟಿದ್ದಾರೆ. ಕನ್ನಡ ಭಾಷೆಗೆ ಐವತ್ತು ಮಾರ್ಕ್ಸ್ ಇಟ್ಟಿದ್ದಾರೆ. ಕನ್ನಡ ಮೇಲೆ ಅತಿ ಹೆಚ್ಚಿನ ಫೋಕಸ್ ಮಾಡಿ, ಅತಿ ಹೆಚ್ಚಿನ ಫೋಕಸ್ ಮಾಡಿ ಕನ್ನಡ ಐವತ್ತಕ್ಕೆ ಐವತ್ತು ತೊಗೋಬೋದು ಈಸಿಯಾಗಿ, ಐವತ್ತಕ್ಕೆ ಐವತ್ತು ಮಾರ್ಕ್ಸು ತೊಗೋಬೋದು. NOTES AVAILABLE ಇದೆ. ಸಂಪೂರ್ಣವಾದಂಥ ಶಾರ್ಟ್ಕಟ್ ಟ್ರಿಕ್ಸ್ನ ಆ್ಯಡ್ ಮಾಡಿದ್ದೀವಿ. ಸಂಪೂರ್ಣವಾದಂಥ ಶಾರ್ಟ್ಕಟ್ ಟ್ರಿಕ್ಸ್, ಏನೇನು ಶಾರ್ಟ್ಕಟ್ ಟ್ರಿಕ್ಸ್ ಆ್ಯಡ್ ಮಾಡ್ಬೋದು ಎಲ್ಲ ಶಾರ್ಟ್ಕಟ್ಸು ಇದ್ದಾವೆ. ಕನ್ನಡ ಅದ್ಭುತವಾಗಿದೆ, ವ್ಯಾಕರಣ ಎಕ್ಸಲೆಂಟ್. ಇಲ್ಲಿವರೆಗೂ ಯಾರ್ದು ಇಲ್ಲಿವರೆಗೂ ಎಲ್ಲೂ ಬಂದಿಲ್ಲ ಆ ಥರ. ಪ್ರತಿಯೊಂದು ಪ್ರತಿಯೊಂದು ಒಂದೊಂದು ಸಣ್ಣ ಸಣ್ಣ ಇದಕ್ಕೂ ಶಾರ್ಟ್ಕಟ್ ಟ್ರಿಕ್ಸ್ ಇದ್ದಾವೆ. ಯಾರಿಗೆ ಅವಶ್ಯಕತೆ ಇರುತ್ತೆ ತಗೊಂಡು ಓದಿ. ಕನ್ನಡ ಐವತ್ತಕ್ಕೆ ಐವತ್ತು ಹಾಕ್ಕೋಬೋದು. ಸಾಹಿತ್ಯ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಭಾಷಾಭ್ಯಾಸ ಬರುತ್ತೆ, ಅದ್ಭುತವಾಗಿದೆ, ತಗೊಂಡು ಓದಿ. ಇನ್ನು ಇದಾದ ಫಸ್ಟ್ ಇದು ಓದ್ಕೊಳ್ಳಿ, ಕನ್ನಡ ಫಸ್ಟ್ ಮುಗಿಸ್ಕೊಳ್ಳಿ. ತದನಂತರದಲ್ಲಿ ಕೋಆಪ್ರೇಟಿವ್ ಬನ್ನಿ, ಕೋಆಪ್ರೇಟಿವ್ ಬನ್ನಿ. ಕೋಆಪ್ರೇಟಿವ್ ಫಿಫ್ಟಿ ಮಾರ್ಕ್ಸ್ಗಿರುತ್ತೆ. ಕೋಆಪ್ರೇಟಿವ್ ನಮ್ಮಲ್ಲಿ ಮೂರು ಸಾವಿರ ಕ್ವಶನ್ ಬ್ಯಾಂಕ್ ಇದೆ. ಕ್ವಶನ್ ಬ್ಯಾಂಕ್ಗೆ ಮೂರು ಸಾವಿರ ಕ್ವಶನ್ ಬ್ಯಾಂಕ್ ಇದೆ. ಥಿಯರಿ ಇದೆ, ಪ್ಲಸ್ ಕ್ವಶನ್ ಬ್ಯಾಂಕ್ ಇದೆ, plus nineteen fifty nine act ಇದೆ. ನೈನ್ಟೀನ್ ಫಿಫ್ಟಿ ನೈನ್ ಆ್ಯಕ್ಟ್ ಬಗ್ಗೆ ಸಪ್ರೇಟಾಗೇ ಇದೆ, ಸಪ್ರೇಟಾಗಿ ಹ್ಯಾಂಡ್ ರಿಟನ್ ನೋಟ್ಸೇ ಇದೆ. ನಿಮ್ಮ ಸ್ಟ್ಯಾಂಡರ್ಡ್ ಆ ಥರ ಬರುತ್ತೆ ಗೊತ್ತಲ್ಲ ಜನರಲ್, ಸೊ ಆ ಇದರಿಂದ ತೆಗೆದು ಮಾಡಿರ್ತಕ್ಕಂಥ ನೋಟ್ಸು ತುಂಬ ಸ್ಟ್ಯಾಂಡರ್ಡ್ ಆಥರು, ತುಂಬ ಎಷ್ಟು ಎಕ್ಸಾಮಿನೇಷನ್ಗೆ ಎಷ್ಟು ಬೇಕೋ ಅಷ್ಟೇ. ನಮ್ಮಲ್ಲಿರ್ತಕ್ಕಂಥದ್ದು ಎಕ್ಸಾಮಿನೇಷನ್ ಓರಿಯೆಂಟೆಡ್, ಇದು ಎಕ್ಸಾಮಿನೇಷನ್ ಓರಿಯೆಂಟೆಡು. ಸುಮ್ಮನೆ ಕತೆ ಬರ್ದಂಗೆ ಯಾವುದೂ ಬರ್ತಿಲ್ಲ. ಎಕ್ಸಾಮಿನೇಷನ್ಗೆ ಏನು ಬೇಕು ಅದಷ್ಟೇ ಇರೋದು, ಅಷ್ಟೇ. ಅದು ಬಿಟ್ಟು ಇನ್ನೇನು ಒಂದೇ ಒಂದು ಅನ್ವಾಂಟೆಡ್ ಲೈನ್ ಇಲ್ಲವೇ ಇಲ್ಲ. ಎಕ್ಸಾ ಏನು ಪರ್ಚೇಸ್ ಮಾಡಿದ್ದೀರಾ ಲೈನ್ ಟು ಲೈನ್ ಓದಬೇಕು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ತೌಸಂಡ್ ಪ್ಲಸ್ ಸೇಲ್ ಆಗಿದ್ದಾವೆ. ಎಲ್ಲರೂ ಲೈನ್ ಟು ಲೈನ್ ಓದಬೇಕು, ಲೈನ್ ಟು ಲೈನ್. ಮೂರು ಸಾವಿರ ಕ್ವಶನ್ ಬ್ಯಾಂಕ್ ಓದಿದ್ರೆ ಕಂಪ್ಲೀಟ್ ನಿಮ್ಮ ಕೋಆಪ್ರೇಟಿವ್ ಕಂಪ್ಲೀಟ್ ಹೋಲ್ಡಿಂಗ್ ಬಂದ್ಬಿಡುತ್ತೆ. Complete cooperative plus K M F K M F plus banking. ಈಗ ರಾಯಚೂರು ಬ್ಯಾಂಕ್ ಬರೀತಾ ಇದ್ದಾರೆ ಅಂದರೆ ಬ್ಯಾಂಕಿಂಗು ಬ್ಯಾಂಕಿಂಗು ಇಷ್ಟು plus nineteen fifty nine act nineteen fifty nine act ಇದಿಷ್ಟು ಕಂಪ್ಲೀಟ್ ಹೋಲ್ಡಿಂಗ್ ಬರುತ್ತೆ. ಒಟ್ಟು ಎಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ, ಫುಲ್ ಹೋಲ್ಡಿಂಗ್ ಬಂದ್ಬಿಡುತ್ತೆ. ಏನಾದ್ರು ಕೇಳಲಿ ಅವರು, ಅವ್ರು ಎಲ್ಲಿಂದನಾದರೂ ತೆಗಿಲಿ, ನೀವು ಆನ್ಸರ್ ಮಾಡೋ ಕೇಪಬಿಲಿಟಿ ನಿಮ್ಗೆ ಬರುತ್ತೆ. ತದನಂತರದಲ್ಲಿ Constitution current affairs based ಇದೆ. Constitution ಯಾವ ಥರ ಇದೆ, ಪ್ಯೂರ್ಲಿ current affairs based ಇದೆ. ಕ್ವಶನ್ ಪೇಪರ್ ಸೆಟ್ ಆಗೋದು ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೇನೆ, ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೇನೆ. ಅದನ್ನು ಫ್ರಂಟ್ ಶೀಟಲ್ಲೇ ಬರ್ದಿದ್ದೀನಿ ಬರ್ತಿದ್ದೀನಿ ಯಾವ್ಯಾವ question most expected questions front ಶೀಟಲ್ಲೇ ಇದ್ದಾವೆ. ಫಸ್ಟ್ ಅದನ್ನು ಓದಿ, ತದನಂತರದಲ್ಲಿ ಒಳಗಡೆ ಎಂಟ್ರ್ ಆಗ್ರಿ. ತದನಂತರದಲ್ಲಿ ಕ್ವಶನ್ ಬ್ಯಾಂಕ್ ಇದೆ, ಒಳಗಡೆ ಸಾಲ್ವ್ ಮಾಡಿರಿ. ಕ್ವಶನ್ ಬ್ಯಾಂಕ್ ಇದಾವೆ, ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ, ಕ್ವಶನ್ ಬ್ಯಾಂಕ್ ಸಮೇತ ಇದಾವೆ. ಒಂದು I think ಒಂದೂವರೆಯಿಂದ ಎರಡು ಸಾವಿರ ಕ್ವಶನ್ಸ್ ಇದಾವೆ, ಅದು ಇದೆ, ಎಲ್ಲ ಅವೈಲಬಲ್ ಇದೆ. Constitution ಅದ್ಭುತವಾಗಿದೆ. ಕಾನ್ಸ್ಟಿಟ್ಯೂಷನಲ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ನೋಟ್ಸ್ ಇದೆ, ಕರೆಂಟ್ ಅಫೇರ್ಸ್ ಬೇಸ್ಡ್ ಇದೆ, ಪ್ಲಸ್ ಥಿಯರಿ ಇದೆ, ಪ್ಲಸ್ ಒಂದು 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 ಒಂದೂವರೆಯಿಂದ ಎರಡು ಸಾವಿರ ಕ್ವಶನ್ ಬ್ಯಾಂಕ್ ಇದೆ. ಇದೆಲ್ಲ ಅವೈಲಬಲ್ ಇದೆ, ಒಂದೇ ಬುಕ್ಕಲ್ಲಿ ಇಷ್ಟು ಅವೈಲಬಲ್ ಇದೆ. ನಿಮ್ಮ ಒಕ್ಕೂಟದ ಕಾರ್ಯಚಟುವಟಿಕೆ ಅಂದರೆ ಶಿಮೂಲ್ ಬರೆಯೋರು ಕೆ ಎಮ್ ಎಫ್ ಬರ್ಕೊಳ್ರಿ. ಸಪೋಸ್ ರಾಯಚೂರು ಬರೀತೀನಿ ಅಂತ ಅಂದರೆ ಬ್ಯಾಂಕಿಂಗ್ ಓದ್ಕೊಳ್ರಿ, ಅಷ್ಟೇ ಡಿಫ್ರೆನ್ಸ್, ಇನ್ನೇನು ಡಿಫ್ರೆನ್ಸ್ ಇಲ್ಲ. ಇನ್ನು ಎಂಟೈರ್ ಸಿಲೆಬಸ್ಸು ಸೇಮ್ ಇರುತ್ತೆ. ಅರ್ಥ ಆಗ್ತಿದೆಯಾ? English material, antonyms, synonyms, idioms, phrases, one word substitution ಇಷ್ಟೂ ನಾವು ಹಳೇ ನೋಟ್ಸ್ ಮಾಡಿದ್ದಿದ್ದು, ಹಳೇ ಹಳೇ ತುಂಬ ಹಳೇ ನೋಟ್ಸ್ ಇದು, ಹಳೇ ನೋಟ್ಸು. ಆಲ್ಮೋಸ್ಟ್ ಎಲ್ಲ ಕ್ವಶನ್ಸು ಇವಿಷ್ಟರಿಂದ ಆಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು, ಫ್ರೇಸಸ್ ಎಲ್ಲ ಇದರಿಂದನೇ ಬರ್ತವೆ. ಸ್ಟ್ಯಾಂಡರ್ಡ್ ಆತಿರೋದ್ರಿಂದ ಮಾಡಿರ್ತಕ್ಕಂಥ ಹ್ಯಾಂಡ್ ರಿಟನ್ ನೋಟ್ಸು ಇದನ್ನಿಷ್ಟು ನೀವು ಉಪಯೋಗಿಸ್ಕೊಳ್ರಿ. ಮಿಕ್ಕಿದಂಥ ಗ್ರಾಮರ್ ಪೋರ್ಷನ್ನ ನೀವು ನೋಡ್ಕೋಬೇಕು. ಸಾಮಾನ್ಯ ಜ್ಞಾನ ಒಂದು ಸಪ್ರೇಟಾಗಿರುತ್ತೆ, ಓದ್ಕೊಳ್ಳಿ ಓದ್ಕೊಳ್ಳಿ ಅಷ್ಟೇ. ಸಾಮಾನ್ಯ ಜ್ಞಾನಕ್ಕೆ ನೋಟ್ಸು ಅವೈಲಬಲ್ ಇಲ್ಲ ನಮ್ಮಲ್ಲಿ, ಇದೊಂದಕ್ಕಿಲ್ಲ, ಸಾಮಾನ್ಯ ಜ್ಞಾನಕ್ಕೊಂದಕ್ಕಿಲ್ಲ. ಇನ್ನು ಮಿಕ್ಕಿದೆಲ್ಲ ಅವೈಲಬಲ್ ಇದೆ, ತಗೊಂಡು ಓದ್ಕೊಳ್ಳಿ. ಯಾರಿಗೆ ಅವಶ್ಯಕತೆ ಇದೆ ತಗೊಂಡು ಓದ್ಕೊಳ್ಳಿ. ಕಂಪ್ಲೀಟ್ ನೂರ ಒನ್ ಫಿಫ್ಟಿ ಪ್ಲಸ್ ಕಣ್ಣು ಮುಚ್ಕೊಂಡು ತೊಗೋಬೋದು, ಕಣ್ಣು ಮುಚ್ಕೊಂಡು ತೊಗೋಬೋದು. ಒನ್ ಫಿಫ್ಟಿ ಪ್ಲಸ್ ಸ್ಕೋರಿಂಗ್ ಆರಾಮ್ಸೆ ಮಾಡ್ಕೋಬೋದು. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ಇನ್ನು ಅಪ್ಕಮಿಂಗ್ ನೋಟಿಫಿಕೇಶನ್ಸ್ ಬಗ್ಗೆ ಕೇಳೋದಾದರೆ, ಅಪ್ಕಮಿಂಗ್ ನೋಟಿಫಿಕೇಶನ್ಸು ನಿಮ್ಮ D C C banks very shortly ಆಗ್ತವೆ. ಯಾವುದು ಅಂತ ಸ್ಪೆಸಿಫೈ ಮಾಡೋದು ಬೇಡ, ಯಾವ ಬ್ಯಾಂಕು ಅಂತ ಸ್ಪೆಸಿಫೈ ಮಾಡೋದು ಬೇಡ. ಕಾಲ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಆಗುತ್ತೆ.
ಎಂಟೈರ್ ಕರ್ನಾಟಕ ನಾನು ಮಾತಾಡ್ತಾ ಇರೋದು. ಹಂಡ್ರೆಡ್ ಪರ್ಸೆಂಟ್ ಕಾಲ್ ಆಗ್ತವೆ, ಹಂಡ್ರೆಡ್ ಪರ್ಸೆಂಟ್ ಆಗ್ತವೆ, ಯಾವುದೇ ಅನುಮಾನ ಬೇಡ. ಇನ್ನು ಕೆ ಎಮ್ ಎಫ್ಸು ಅಷ್ಟೇ, ಕೆ ಎಮ್ ಎಫ್ಸಲ್ಲೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಕಾಲ್ ಆಗ್ತವೆ. ಎಲ್ಲ ಕೆ ಎಮ್ ಎಫ್ಸು ಕಾಲ್ ಆಗ್ತಾ ಹೋಗ್ತವೆ, ಒಂದೊಂದೇ ಒಂದೊಂದೇ ಕಾಲ್ ಆಗ್ತಾ ಹೋಗ್ತವೆ. ಸೊ ಯಾರೆಲ್ಲ ಪ್ರಿಪ್ರೇಷನ್ ಆಗಬೇಕು ಅಂತ ಇದ್ದೀರಾ, ಮಿನಿಮಮ್ ತ್ರೀ ಮಂತ್ಸ್ ಬೇಕು, ಈಗಲಿಂದನೇ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಶಿಮುಲ್ನವರು ಅಷ್ಟೇನೆ, ಶಿಮೂಲು ಮೇ ಬಿ ಜನವರಿನಲ್ಲಿ ಎಕ್ಸಾಮ್ ಇರ್ಬೋದು ಇರ್ಬೋದು ಹೆಂಗೆ ಅಂದರೆ ಈ ಎಕ್ಸಾಮಿನೇಷನ್ ಡೇಟ್ ಆದ ನಂತರದಲ್ಲಿ ಫಾರ್ಟಿ ಫೈವ್ ಡೇಸ್ ಗ್ಯಾಪ್ ಇರುತ್ತೆ. Forty five in general generalise concept ನಾನು ಹೇಳ್ತಾ ಇದ್ದೆ, ಫಾರ್ಟಿ ಫೈವ್ ಡೇಸ್ ಗ್ಯಾಪ್ ಇರುತ್ತೆ. ತದನಂತರದಲ್ಲಿ ಯಾವುದೇ ಕ್ಷಣದಲ್ಲಿ ಎಕ್ಸಾಮ್ ಮಾಡ್ಬೋದು. ಸೊ ಸಂಕ್ರಾಂತಿ ಆದ ನಂತರದಲ್ಲಿ ಎಕ್ಸಾಮಿನೇಷನ್ ಆಜುಬಾಜಲ್ಲಿ ಎಕ್ಸಾಮಿನೇಷನ್ ಆಗೋ ಚಾನ್ಸಸ್ ಇದೆ. ಚಾನ್ಸಸ್ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆಯಲ್ಲ? ಅವ್ರ ಎಕ್ಸಾಮಿನೇಷನ್ ಯಾವಾಗ ಬೇಕಾದ್ರೂ ಫಿಕ್ಸ್ ಮಾಡ್ಬೋದು. ಒಂದು ಒಂದು ಅನುಭವದ ಆಧಾರದ ಮೇಲೆ ಹೇಳೋದಾದರೆ ಅನುಭವದ ಆಧಾರದ ಮೇಲೆ ಹೇಳೋದಾದರೆ ಸಂಕ್ರಾಂತಿ ಹದಿನೈದನೇ ತಾರೀಕು ಒಳಗಡೆ ಒಂದು ನೀವು ಒಂದು ಟೈಮ್ ಟೇಬಲ್ ಫಿಕ್ಸ್ ಮಾಡಿಕೊಡ್ರಿ. ಟೈಮ್ ಟೇಬಲ್ಗೋಸ್ಕರ ಹೇಳ್ತಾ ಇದ್ದೀನಿ, ಓದುವ ಟೈಮ್ ಟೇಬಲ್ಗೆ ಸಂಕ್ರಾಂತಿ ಹದಿನೈದನೇ ತಾರೀಕು ಅಷ್ಟರಲ್ಲಿ ನಿಮ್ಮ ಟೈಮ್ ಟೇಬಲ್ ಪ್ರಕಾರ ಎಲ್ಲ ಸಿಲೆಬಸ್ಸು ಕವರ್ ಆಗಿರಬೇಕು. ಎಲ್ಲ ಸಿಲೆಬಸ್, ಎಂಟೈರ್ ಸಿಲೆಬಸ್ಸು ಸಂಕ್ರಾಂತಿ ಹದಿನೈದನೇ ತಾರೀಕು ಅಷ್ಟರಲ್ಲಿ ಮುಗಿಸಿ ಕೂತಿರ್ಬೇಕು, ಮುಗಿಸಿ ಕೂತಿರ್ಬೇಕು. ಅಷ್ಟರಲ್ಲಿ ಟೈಮ್ ಟೇಬಲ್ ಬಿಡೋ ಸಾಧ್ಯತೆಗಳು ಇದ್ದೇ ಇರ್ತವೆ, ಇದ್ದೇ ಇರ್ತವೆ. Time table, examination time table ಅಂತ ಬಿಡ್ತಾರೆ. ಸೊ ಅವಾಗ ಎಷ್ಟು ದಿನ ಗ್ಯಾಪ್ ಇರುತ್ತೆ, ಗ್ಯಾಪ್ ಇರುತ್ತೆ, ಅದೇ ಮಂತಲ್ಲಿ ಇರುತ್ತಾ, ಇನ್ನು ಮುಂದೆ ಇರುತ್ತಾ, ಅವಾಗ ಗೊತ್ತಾಗಿರುತ್ತೆ. ಸೊ ತಕ್ಷಣನೇ ಏನೇ ಇದ್ರು ಅಂದ್ರೂ ರೆಡಿ ಇದ್ದ ರೆಡಿ ಇರ್ತೀರಾ. ಸೆಪ್ಟೆಂಬರ್ ಹದಿನೈದು, ಸೊ ಸಾರಿ ಜನವರಿ ಹದಿನೈದು ಅಂದ್ರೂ ರೆಡಿ ಇರ್ತೀರಾ. ಸೊ ಸ್ವಲ್ಪ ಏನಾದ್ರು ಮುಂದಕ್ಕೆ ಹೋಯ್ತು ಅಂದರೆ ಅಡ್ವಾಂಟೇಜು ಅಡ್ವಾಂಟೇಜು ರಿಪಿಟೇಷನ್ ಮಾಡ್ಕೋಬೋದು, ಕಂಪನಿ ಕಂಟಿನ್ಯೂಸ್ ರಿಪಿಟೇಷನ್ಸ್ ಮಾಡ್ಕೋಬೋದು. ರಿಪಿಟೇಷನ್ಸ್ ಆಗಲೇಬೇಕು, ಅರ್ಥ ಆಗ್ತಿದೆಯಾ? ನಮ್ಮ ನೋಟ್ಸು ಲೈನ್ ಟು ಲೈನ್ ಓದಬೇಕು. ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಲೈನ್ ಟು ಲೈನ್ ಓದಬೇಕು. ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಆ್ಯಡ್ ಮಾಡಿದ್ದೀವಿ, ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್, ಕಂಪ್ಲೀಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ನ ತೆಗೆದು ಆ್ಯಡ್ ಮಾಡಿರೋದು. ಸೊ ಅದಕ್ಕೋಸ್ಕರ ಲೈನ್ ಟು ಲೈನ್ ಓದಿ, ಅದ್ಭುತವಾಗಿದ್ದಾವೆ ಎಲ್ಲ ಬುಕ್ಸು, ಅದ್ಭುತವಾಗಿದ್ದಾವೆ, ವರ್ಕೌಟ್ ಆಗಲಿ. ಇದು ಪ್ರಿಂಟೆಡ್ ಮೆಟೀರಿಯಲ್, ಇದು ಪ್ರಿಂಟೆಡ್ ಮೆಟೀರಿಯಲು. ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸುಮಾರು ವಿಡಿಯೋಸ್ ಇದ್ದಾವೆ. ಎಲ್ಲರೂ ವಿಡಿಯೋಸ್ನ ಫಸ್ಟ್ ನೋಡಿ, ದಯವಿಟ್ಟು ಆ ವಿಡಿಯೋಸ್ನ ಕಂಪ್ಲೀಟಾಗಿ ವಾಚ್ ಮಾಡಿ, ಕಂಪ್ಲೀಟಾಗಿ ವಾಚ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತಕ್ಕಂಥ ವಿಡಿಯೋಸ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಅದರಲ್ಲಿ ನಿಮ್ಮ ಮಂಡ್ಯದಲ್ಲಿ ಎಷ್ಟು ಕ್ವಶನ್ಸ್ ಬಂದಿದ್ದಾವೆ, ಮತ್ತು ಕೊಡಗುನಲ್ಲಿ ಎಷ್ಟು ಬಂದಿದ್ದಾವೆ, ಚಿಕ್ಕಮಂಗ್ಳೂರಲ್ಲಿ ಎಷ್ಟು ಬಂದಿದ್ದಾವೆ, ಆಮೇಲೆ ಶಿರ್ಸಿ ಅರ್ಬನ್ ಕೋಆಪರೇಟಿವ್ನಲ್ಲಿ ಎಷ್ಟು ಬಂದಿದ್ದಾವೆ, ಜಮಖಂಡಿನಲ್ಲಿ ಎಷ್ಟು ಬಂದಿದೆ, ಬೆಂಗಳೂರಲ್ಲಿ ಎಷ್ಟು ಬಂದಿದೆ, ಇವೆಲ್ಲನೂ ವಿತ್ ಪ್ರೂಫ್ ಇದೆ. ಏನಿದೆ ವಿತ್ ಪ್ರೂಫ್ ಇದೆ. ದಯವಿಟ್ಟು ಎಲ್ಲ ನೋಡಿ, ಕಂಪ್ಲೀಟಾಗಿ ವಾಚ್ ಮಾಡಿ ಅಂತ ಹೇಳ್ತಾ, ಸೊ ಯಾರಿಗಾರು ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.